ನಮಸ್ಕಾರ ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಇಂದು ದಾವಣಗೆರೆ ನಗರದ ಕೆ ಆರ್ ರಸ್ತೆಯಲ್ಲಿರುವ ಸರ್ಕಾರಿ ಮಾಜಿ ಪುರಸಭೆ ಪದವಿ ಪೂರ್ವ ಕಾಲೇಜಿನಲ್ಲಿ S S L C ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮನಸ್ಸು ಅರಳಿಸುವ ಕಾರ್ಯಕ್ರಮ ಮತ್ತು S S L C ನಂತರ ಮುಂದೇನು ಎನ್ನುವ ವಿಷಯದ ಬಗ್ಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮವು ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮುಖ್ಯ ಅತಿಥಿಗಳಾಗಿ ದಾವಣಗೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶೇರ್ ಅಲಿ ಸರ್ ಹಾಗೂ B R C Shakir Ali sir ಹಾಗೂ ಡಾಕ್ಟರ್ ಸಂಪತ್ ಕುಮಾರ್ ಉಪನ್ಯಾಸಕರು ಮತ್ತು ಶಂಶುದ್ದೀನ್ ಖಾನ್ ಉಪನ್ಯಾಸಕರು ಮತ್ತು ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದರು. ಈ ಸುಂದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರ್ಕಾರಿ ಮಾಜಿ ಪುರಸಭೆ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಆರ್ ಸುರೇಶ್ ಸರ್ ವಹಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ದಾವಣಗೆರೆ ನಗರದ ವಿವಿಧ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಸಹ ಶಿಕ್ಷಕರು ಭಾಗವಹಿಸಿದರು. ವೀಕ್ಷಿಸಿ.
ಅವರನ್ನ ಬರಮಾಡಿಕೊಳ್ಳಬೇಕು. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಸರ್ಕಾರಿ ಮಾಜಿ ಪುರಸಭೆ ಪದವಿ ಪೂರ್ವ ಕಾಲೇಜ್ ದಾವಣಗೆರೆ ಇವರ ಆಶ್ರಯದಲ್ಲಿ ಇಂದು ನಮ್ಮ ಕಾಲೇಜಿನಲ್ಲಿ ಅದ್ಧೂರಿಯಾಗಿ ಅಕಾಡೆಮಿಕ್ ಹಬ್ ಇದರ ಒಂದು ಅಡಿಯಲ್ಲಿ ಮೈಂಡ್ ಇಂಟಿಗ್ರೇಷನ್ ಪ್ರೋಗ್ರಾಮ್, ಮನಸ್ಸನ್ನ ಅರಳಿಸುವಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಕಾಲೇಜಿನಲ್ಲಿ ಬಹಳಷ್ಟು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಅ- ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮವನ್ನ ನಾವು ಇವತ್ತು ನೆರವೇರಿಸ್ತಾ ಇದ್ದೇವೆ.
ಅಲ್ಲಿ ಸುಭಾಷಿತ ಬರಿತೀವಿ ನಾವು. ಅಲ್ಲಿ ಒಂದು ದಿನ ಸುಭಾಷಿತ ಬರೆದಿದ್ರಂತೆ ಎಲ್ಲಿ ಬೋರ್ಡ್ ಮೇಲೆ, ಉಗುರುಗಳನ್ನು ಉಗುರುಗಳನ್ನು ಕಚ್ಚಬೇಡಿ, ಉಗುರು ಉಗುರುಗಳನ್ನು ಕಚ್ಚಬೇಡಿ, ಉಗುರುಗಳನ್ನು ಕತ್ತರಿಸಿ ಅಂತ. ಉಗುರುಗಳನ್ನು ಬಾಯಲ್ಲಿ ಕಚ್ಚಬೇಡಿ, ಅದನ್ನೇ ಕತ್ತರಿಸಿ ಅಂತೇಳಿ. ಯಾರೋ ಒಬ್ಬ, ನಿನ್ನ ಹೆಸರೇನಪ್ಪ? ಹ ಮುಸ್ತಫಾ ಏನ್ ಮಾಡ್ದ, ಉಗುರು ಅನ್ನೋದನ್ನ ಹೂ ಅಳಿಸ್ಬಿಟ್ಟ. ಉಗುರು ಅಂತ ಇದ್ದಲ್ಲ, ಹೂ ಅಳಿಸ್ಬಿಟ್ಟ. ಅವು ಉಳಿದಿದ್ದೇನಲ್ಲಿ ಗುರುಗಳನ್ನು ಕಚ್ಚಬೇಡಿ ಕಾಮ. ನೋಡಿ ಎಷ್ಟು ಬೇಗ ಅರ್ಥ ಆಗುತ್ತೆ ನಿಮಗೆ, ಹಾ ಅಲ್ವಾ? ಆದ್ರೆ ಧನಾತ್ಮಕವಾದಂತಹ ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ಬಹುತೇಕ ನಾವು ಎಲ್ಲಾ ಕಡೆ ಹೋದಾಗ ಒಂದನ್ನು ಹೇಳ್ತೇವೆ. ಈಗ ನಮಗೆ ಏನಿಲ್ಲ ಅಂತ ನಾವು ಈಗ ಎಸ್ ಎಲ್ ಸಿ ಓದ್ತಾ ಇದ್ದೀವಿ. ನಮಗೆ ಕನಿಷ್ಠ ಅಂತ ಹೇಳಿದ್ರು ಒಂದು ಹದಿನಾಲ್ಕು ವರ್ಷ ವಯಸ್ಸಾಗಿರ್ತದೆ ಈ ಒಂದು ಅವಧಿಗೆ. ನಮಗೆ ಹದಿನಾಲ್ಕು ವರ್ಷ ವಯಸ್ಸು ಅಂತಂದ್ರೆ ಇಲ್ಲಿಂದ ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೆ ನೀವು ಯಾರಾದ್ರೂ ಫೇಲ್ ಆಗಿರೋರು ಇದ್ರಲ್ಲಿ ಇದ್ದೀರಾ? Raise your hands. ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೆ ಫೇಲ್ ಆಗಿರುವಂತ ವಿದ್ಯಾರ್ಥಿಗಳು ಯಾರಾದ್ರೂ ಇದ್ದೀರಾ? ಯಾರು ಇಲ್ಲ. ಅಂದ್ರೆ ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿಯವರೆಗೆ ನೀವು ಪಾಸ್ ಆಗಿದ್ರಿ. ನಿಮ್ಮ ಈಗ ವಯಸ್ಸು ಹದಿನಾಲ್ಕು ವರ್ಷ. ಈಗ ಎಷ್ಟು ವರ್ಷ ಪಾಸ್ ಆಗಿದ್ದೀರಿ ನೀವು? ಆರು ವರ್ಷ ಸೇರಿಸ್ಕೊಂಡು ಕೂಡ ಹದಿನಾಲ್ಕು ವರ್ಷ ಪಾಸ್ ಆಗಿದ್ದೀರಿ. ಬಟ್ ವೆರಾಸ್ ನೀವು ಎಸ್ ಎಸ್ ಎಲ್ ಸಿ ಅಲ್ಲಿ ಈ ವರ್ಷ ಫೇಲ್ ಆದ್ರೆ ಎಷ್ಟು ವರ್ಷ ಫೇಲ್ ಆದಂಗೆ? How many years? Fourteen years fail ಆದಂಗೆ ನೀವು. ಅದರ ಹಿಂದಿನ ಶ್ರಮ ಲೆಕ್ಕ ಹಾಕಿ, ನಮ್ಮ ತಂದೆ ತಾಯಿಗಳ ಶ್ರಮ, ಶಿಕ್ಷಕರ ಶ್ರಮ, ಸಮಾಜದ ಶ್ರಮ, ಜೊತೆಗೆ ವೆರಿ ಇಂಪಾರ್ಟೆಂಟ್ ನಿನ್ನ ಭವಿಷ್ಯ. ನಿನ್ನ ಭವಿಷ್ಯ ಏನಾಗ್ತದೆ? ಉಜ್ವಲ ಆಗ್ತದೆ, ಇಗ್ನೈಟ್ ಆಗ್ತದೆ ಈಗ ಇವರ ಅರ್ಥದಲ್ಲಿ ಹೇಳೋದಾದ್ರೆ. ಆದ್ದರಿಂದ ಈ ಎಸ್ ಎಲ್ ಸಿ ಇದೆಯಲ್ಲ, ನಿಮಗೆ ಬಹಳಷ್ಟು ಒಳ್ಳೆಯ ಒಂದು ಸುವರ್ಣ ಅವಕಾಶ, ಗೋಲ್ಡನ್ ಪೀರಿಯಡ್. ಈಗ ನಿಮಗೆ ಈಗ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇದೆ. ಅಂಬೇಡ್ಕರ್ ಹೇಳ್ತಾ ಇದ್ರು, "We are the master of our own fate" ಅಂತ. We are the master of our own fate. ನಮ್ಮ ಭವಿಷ್ಯ ದೇವರ ಕೈಯಲ್ಲಿ ಇಲ್ಲ, ಶಿಕ್ಷಕರ ಕೈಯಲ್ಲಿ ಇಲ್ಲ, ತಂದೆ ತಾಯಿಗಳ ಕೈಯಲ್ಲಿ ಇಲ್ಲ. ನಿಮ್ಮ ಭವಿಷ್ಯ ಇರುವುದು ನಿಮ್ಮ ಕೈಯಲ್ಲಿ. ಆದ್ರಿಂದ you are the master of your own fate ಅಂತ ಅರ್ಥ ಮಾಡ್ಕೊಂಡು, ನಿಮಗೆ ಗೊತ್ತಿದೆ, ಎಸ್ ಎಲ್ ಸಿ ಪಾಸ್ ಆದ್ರೆ ನಮಗೆ ಮನೆಯಲ್ಲಿ, ಸಮಾಜದಲ್ಲಿ ಯಾವ ರೀತಿಯಾಗಿ ನಮಗೆ ರೆಸ್ಪೆಕ್ಟ್ ಸಿಗ್ತದೆ. ಬೇರೆ ನಾವು ಎಸ್ ಎಲ್ ಸಿ ಅಲ್ಲಿ ಫೇಲ್ ಆದ್ರೆ ನಮಗೆ ಯಾವ ರೀತಿಯಾಗಿ ನಮಗೆ ಡಿಸ್ರೆಸ್ಪೆಕ್ಟ್ ಸಿಗ್ತದೆ. ಆದ್ದರಿಂದ ಎಸ್ ಎಲ್ ಸಿ ಪಾಸ್ ಆದ್ರೆ ಒಳ್ಳೇದು, ಫೇಲ್ ಆದ್ರೆ ಒಳ್ಳೇದು? ಹಾ, ಎಸ್ ಎಲ್ ಸಿ ಪಾಸ್ ಆದ್ರೆ ಒಳ್ಳೇದು. ನಿಮ್ಗೆಲ್ಲ ಕಡೆಗೆ ಏನ್ ಮಾಡ್ತಿದ್ದಾರೆ, ನಾವು ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರಗಳಲ್ಲಿ ನಿಮಗೆ ಒಂದು ರೀತಿ ಪ್ರೇರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಲ್ಲಿಯೂ ಕೂಡ ನಿಮಗೆ ಎಸ್ ಎಲ್ ಸಿ ಯಾವ ರೀತಿಯಾಗಿ ಪಾಸ್ ಆಗಬೇಕು, ಸಬ್ಜೆಕ್ಟ್ ಗಳನ್ನ ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ವಿ.
ತಿಳಿಸ್ಕೊಂಡು ನೀವು ಮುಂದಿನ ಒಂದು ದಿನದಲ್ಲಿ, ಮುಂದಿನ ಒಂದು ಆ ವರ್ಷದಿಂದ ಇನ್ನೂ ಎಸ್ ಎಲ್ ಸಿ ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ಪಡೆದು, ಅದರಲ್ಲೂ ವಿಶೇಷವಾಗಿ ನಮ್ಮ ಸರ್ಕಾರಿ ಕಾಲೇಜಿನಲ್ಲಿ ಇರ್ತಕ್ಕಂಥ ಫೀಸು ಬರೀ ಇನ್ನೂರ ಮೂವತ್ತೈದು ಮತ್ತು ಇನ್ನೂರ ಐವತ್ತೈದು ರೂಪಾಯಿ ಅಷ್ಟೇನೆ. ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಹೆಚ್ಚಿನ ಶುಲ್ಕ ಇಸ್ಕೊಂಡು ನಾವು ಖಾಸಗಿ ಕಾಲೇಜಿಗೆ ಹೋಗ್ಬೇಕಾದ್ರೆ ಸುಮಾರು ನಾವು ಹಣವನ್ನ, ಫೀಯನ್ನ ಅಲ್ಲಿ ತೆರಬೇಕಾಗುತ್ತೆ. ನಮ್ಮಂತ ಸರ್ಕಾರಿ ಕಾಲೇಜಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬರೀ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಒಳಗೆ ನಮ್ಮ ಒಂದು ಶಾಲಾ ಕಾಲೇಜಿನ ಫೀಸ್ ಇರೋದ್ರಿಂದ ಬಹಳಷ್ಟು ಮಕ್ಕಳಿಗೆ ಇದು ಅನುಕೂಲ ಆಗ್ತದೆ. ಆದ್ರಿಂದ ಇದರ ಅನುಕೂಲ ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ತಿಳಿಸ್ತಾ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ಮತ್ತೊಮ್ಮೆ.
सिर्फ एस एल सी एग्जाम के बारे में नहीं, कोई भी एग्जाम पास करना हो उसके लिए कुछ जनरल रूल्स रहते, कुछ चीजें आप, आप अपनाना पड़ता है, वो चीजें आप फॉलो करें तो कोई भी एग्जाम, चाहे एस एल सी का हो, पी यू सी का हो, सी ई टी हो, नीट हो, आई I T का एग्जाम हो या तुम्हें आई ए एस का एग्जाम हो, सब एग्जाम लिखना है बोले तो कुछ चीजों की जरूरत रहती, वो सब चीजें तुम्हारे पास है। ओके।
ಪ್ರೋಗ್ರಾಮ್ ಸರ್, ಮನಸ್ಸನ್ನು ಅರಳಿಸುವಂಥ ಅಥವಾ ಜಾಗೃತಗೊಳಿಸುವಂಥ ಒಂದು ಕಾರ್ಯಕ್ರಮ ಸರ್. ಇವತ್ತು ನಮ್ಮ ಕಾಲೇಜಿನಾಗ ಸುಮಾರು ಹದಿನೆಂಟು ಹೈಸ್ಕೂಲಿಂದ ಬಂದಿದ್ದಾರೆ ಸರ್. ಸುಮಾರು ಐದುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬಂದಿದ್ದಾರೆ.